ಶ್ರೀ ಗುರುಭ್ಯೋ ನಮಃ. ಎಲ್ಲರಿಗೂ ನಮಸ್ಕಾರ. ಇವತ್ತಿನ ದಿನ ಆ ಗೀತಾಚಾರ್ಯನಾದಂತಹ ಶ್ರೀಕೃಷ್ಣ ಹೇಳಿದಂತಹ ನುಡಿಮುತ್ತುಗಳಲ್ಲಿ ಒಂದಾದಂತಹ ಎರಡನೇ ಅಧ್ಯಾಯದ 38ನೇ ಶ್ಲೋಕವನ್ನು ನೋಡೋಣ. ಸುಖ ದುಃಖೇ ಸಮೇ ಕೃತ್ವಾ ಲಾಭಾಲಾಭೌ ಜಯಾ ಜಯೌ ತಥೋ ಯುದ್ಧಾಯ ಯುಜ್ಯಸ್ವ ನೈವಂ ಪಾಪಂ ಅವಾಪ್ಸ್ಯಸಿ. ಕೃಷ್ಣ ಆ ಅರ್ಜುನನನ್ನು ಯುದ್ಧಕ್ಕೆ ತಯಾರು ಮಾಡಲಿಂತಹ ಸಂದರ್ಭದಲ್ಲಿ ಹೇಳ್ತಾನೆ, ನೈವಂ ಪಾಪಂ ಅವಾಪ್ಸ್ಯಸಿ, ನಿನಗೆ ಯಾವತ್ತೂ ಸಹ ಇಲ್ಲಿ ಪಾಪ ಅಂಟಿಕೊಳ್ಳುವುದಿಲ್ಲ ಅಂತ ಹೇಳ್ತಾ ಇದ್ದಾನೆ. ನೀನು ಯಾವುದ್ರ ಬಗ್ಗೆಯೂ ವರಿಯನ್ನು, ನೀನು ಯಾವುದ್ರ ಬಗ್ಗೆ ಆಲೋಚನೆಯನ್ನು ಮಾಡಬೇಡ. ಏನು ಮಾಡಬೇಕಾಗಿದ್ದು? ನೀನು ಎಣಿಸ್ಕೋಬೋದು, ಏನು ಸುಖ ದುಃಖ, ಸುಖ ದುಃಖೇ ಸಮಯಕೃತ್ವ, ಲಾಭ ಲಾಭೋ, ಆ ಸುಖ ದುಃಖ ಅವೆರಡನ್ನೂ ಒಂದೇ ಅಂತ ತಿಳ್ಕೊಂಬಿಡು ನೀನು. ಅಯ್ಯೋ ಸುಖ ಅಂದರೆ ಹೂ ಹುರ್ರೆ ಅಂತ ಹೇಳುವಂಥದ್ದು, ಅಯ್ಯೋ ದುಃಖ, ಅವೆರಡನ್ನೂ ಸಮಾನವಾಗಿ ನೋಡು. ಲಾಭ ಅಲಾಭ, ಲಾಭ ಪ್ರಾಪ್ತಿ ಅಲಾಭ ಕಳೆದುಕೊಳ್ಳೋದು, ಅದ್ರ ಬಗ್ಗೆನೂ ನೀನು ವರಿ ಮಾಡ್ಕೋಬೇಡ. ಜಯ ಅಪಜಯ, ನಿನಗೆ ಜಯ ಸಿಗುತ್ತೋ ಅಪಜಯ ಸಿಗುತ್ತೋ, ಇದು ಯಾವುದ್ರ ಬಗ್ಗೆನೂ ವರಿ ನೀನು ಚಿಂತೆಯೇ ಮಾಡಬೇಡ. ನೀನು ಯುದ್ಧಕ್ಕೆ ತಯಾರಾಗು, ಸಿದ್ಧನಾಗು, ಅದೆಲ್ಲವನ್ನು ನೀನು ಬಿಟ್ಬಿಡು. ನಾವು ಯಾವುದೇ ಪೂಜಾ ಕಾರ್ಯಗಳನ್ನು ಮಾಡಬೇಕಂತಹ ಸಂದರ್ಭದಲ್ಲಿ ಕೊನೆಯಲ್ಲಿ ಹೇಳಿಬಿಡ್ತೀವಿ, ಇಲ್ಲಿವರೆಗೆ ಮಾಡಿದಂಥ ಎಲ್ಲ ಪೂಜಾ ಕಾರ್ಯಗಳನ್ನು ಕೃಷ್ಣಾರ್ಪಣ ಮಸ್ತು ಅಂತ ಹೇಳ್ತೀವಲ್ಲ, ಇಲ್ಲೂ ನೀನು ಅದೇ ಮಾಡು. ಕೊಡಬೇಕಾಗಿದ್ದೋ ಬಿಡಬೇಕಾಗಿದ್ರ ಬಗ್ಗೆ ನೀನು ಚಿಂತೆಯನ್ನು ಮಾಡಬೇಡ. ನೀನು ನಿನ್ನ ಧರ್ಮ, ನಿನ್ನ ಕರ್ಮ, ನಿನಗೆ ಮಾಡ್ತಕ್ಕಂತಹ ಒಂದು ಏನು ಕೆಲಸ ಇದೆ ಅದನ್ನು ನೀನು ಮಾಡು. ತಥೋ ಯುದ್ಧಾಯ ಯುಜ್ಯಸ್ವ, ಎದ್ದೇಳು, ಯುದ್ಧಕ್ಕೋಸ್ಕರ ಎದ್ದೇಳು. ನೀನು ಯುದ್ಧಕ್ಕೋಸ್ಕರ ಇಲ್ಲಿ ಎದ್ದು ನಿಂತರೆ ನೀನು ಖಂಡಿತವಾಗಿ ಪಾಪ ತಟ್ಟೋದಿಲ್ಲ. ಕೆಲವು ಸಾರಿ ನಮ್ಮ ಜೀವನದಲ್ಲಿ ಹಿಂಗಾಗುತ್ತೆ, ಎಲ್ಲೋ ಹೋಗ್ತಿರ್ಬೇಕಾದ್ರೆ ಅನಿವಾರ್ಯ ಕಾರಣದಿಂದ ಏನೋ ಒಂದು ಅವಘಡಗಳು ಸಂಭವಿಸುತ್ತೆ, ಏನೋ ತೊಂದರೆ ಆಗುತ್ತೆ. ಅದು ನಮ್ಮಿಂದ ಆಗಿದ್ದು ಅಂತ ನಾವು ತಿಳ್ಕೊಳ್ಳಬಾರ್ದು ಅಷ್ಟೇ. ಆ ಪರಮಾತ್ಮನ ಇಚ್ಛೆ ಇತ್ತು, ಅದಾಯಿತು ಅಷ್ಟೇ. ಇನ್ನೂ ಹೇಳಬೇಕು ಅಂದರೆ, ಹಿಂದೆ ರಾಮಾಯಣ ಯುದ್ಧ ನಡೆಯಿತು. ಯುದ್ಧಕ್ಕೆ ಶುರು ಆಗಲಿಕ್ಕೆ ಮೂಲ ಕಾರಣ ಅಂತ ಹೇಳಿದ್ರೆ, ಮಂಥರೆಯ ದುರ್ಬೋಧನೆಗೆ ಒಳಗಾಗಿ ಕೈಕೇಯಿ ರಾಮನನ್ನು ವನವಾಸಕ್ಕೆ ಕಳಿಸಿದ್ದು ಅಂತ ತಿಳ್ಕೋಬೋದು ಬೇಕಾದರೆ. ಕಳಿಸಿದ್ಲಪ್ಪ, ಆದರೆ ಮುಂದೆ ನಡೆದಂಥ ಘಟನೆಗಳೇನು? ಅಲ್ಲಿರ್ತಕ್ಕಂತಹ ರಾಕ್ಷಸರು, ಲಂಕೆಯಲ್ಲಿರ್ತಕ್ಕಂತಹ ರಾಕ್ಷಸರು ಎಲ್ಲ ಸತ್ರಲ್ಲ.
ಹಾಗಂತ ಎಲ್ಲದಕ್ಕೂ ಕಾರಣನ ಅವಳು ಅಂತ ತಿಳ್ಕೊಂಡ್ರೆ ಅಂತಾರೆ ಅಂತ ತಿಳ್ಕೊಳ್ಳೋಕೆ ಸಾಧ್ಯ ಇಲ್ಲ. ಅವರವರ ಕರ್ಮ ಅಲ್ಲಿ ನಿಮಿತ್ತ ಅಂತ ಹೇಳ್ಬೋದು ಅಷ್ಟೇ. ನಾವು ಮಂಥರೆಯ ಒಂದು ನಿಮಿತ್ತದಿಂದಾಗಿ ರಾಮನಿಗೆ ವನವಾಸ ಪ್ರಾಪ್ತಿಯಾಯಿತು. ವನವಾಸ ಪ್ರಾಪ್ತಿಯಾದಾಗ ಮುಂದಿನ ಎಲ್ಲ ಘಟನೆಗಳು ನಡೆದವು ಅಂತ ಹೇಳಿದ್ರೆ ಇಲ್ಲೂ ಅದೇಯ. ನಾನು ನಿಮಿತ್ತನಾಗಿ ಇಲ್ಲಿ ನಿಮಿತ್ತ ನೀನು ಅರ್ಜುನ, ಯುದ್ಧ ನೀನು ಮಾಡು, ಆ ಲಾಭ ಲಾಭ ಜಯ ಜಯ ಸುಖ ದುಃಖ ಇವುಗಳ ಬಗ್ಗೆ ಯಾವುದೇ ಒಂದು ಚಿಂತನೆಯನ್ನು ಮಾಡದೆ ನೀನು ಯುದ್ಧಕ್ಕೆ ತಯಾರಾಗು ಅಂತ ಹೇಳ್ತಾನೆ. ಅದೇ ತರಹ ನಾವು ಸಹ ನಮ್ಮ ಜೀವನದಲ್ಲಿ ಏನೋ ಒಂದು ಸಾಧನೆಯನ್ನು ಮಾಡಲಿಕ್ಕೆ ಹೋಗಿದೆ ಅಂತ ಸಂದರ್ಭದಲ್ಲಿ ಹಲವಷ್ಟು ತೊಂದರೆಗಳು, ನಷ್ಟಗಳು, ಪಾಪಗಳು, ಸುಖ ದುಃಖ ಎಲ್ಲವೂ ಬರುತ್ತೆ. ಅವೆಲ್ಲವನ್ನು ಸೇರಿಸಿಕೊಂಡು ನಾವು ಮುಂದುವರಿಬೇಕು. ಆವಾಗ ಖಂಡಿತವಾಗಿ ಕಟ್ಟಿಟ್ಟ ಬುತ್ತಿ ಸಿದ್ಧೇ ಸಿಗುತ್ತೆ. ತಥೋ ಯುದ್ಧಾಯ ಯುಜ್ಯಸ್ವ ನೈವಂ ಪಾಪಮಾಪ್ಸ್ಯಸಿ. ನಾವೇನೇನೋ ಕೆಲಸ ಮಾಡಿಕೊಂಡು ಒಂದು ದಿವಸ ಯಶಸ್ಸನ್ನು ಗಳಿಸಿದಾಗ ಆ ಹಿಂದೆ ಒಂದಷ್ಟು ತಪ್ಪುಗಳ ನಮ್ಮಿಂದ ನಡೆದಿದ್ದರೂ ಸಹ ಆ ಯಶಸ್ಸು ಈ ತಪ್ಪುಗಳನ್ನೆಲ್ಲ ಮುಚ್ಚಿಬಿಡುತ್ತೆ. ಯಶಸ್ಸೇ ಸಿಗಲಿಲ್ಲ ಅಂದಾಗ ಆ ತಪ್ಪುಗಳ ಜೊತೆಗೆ ಇನ್ನೊಂದಷ್ಟು ತಪ್ಪುಗಳು ಸೇರಿ ಅದು ದೊಡ್ಡದಾಗುವಂತಹ ಸಾಧ್ಯತೆ ಇರುತ್ತೆ. ಆದರೆ ಇಲ್ಲಿ ಆ ಥರದ್ದು ಯಾವುದೂ ಆಗೋದಿಲ್ಲ. ಯಾಕೆಂದರೆ ನೀನು ಮಾಡ್ಲಿಕ್ಕಂಥ ಕೆಲಸ ಧರ್ಮ ಕಾರ್ಯ. ಆಮೇಲೆ ನೀನು ನಿನ್ನ ಧರ್ಮವನ್ನು ಮಾಡ್ತಾ ಇದೀಯ, ಕ್ಷತ್ರಿಯನಾಗಿ ನಿನ್ನ ಧರ್ಮವನ್ನು ಪಾಲನೆ ಮಾಡ್ತಾ ಇದೀಯ. ಆದ್ದರಿಂದ ಯಾವುದೇ ಕಾರಣಕ್ಕೂ ನೀನು ಚಿಂತನೆಗೆ ಒಳಗಾಗದೆ ನೀನು ನಿನ್ನ ಕೆಲಸದಲ್ಲಿ ಮುಂದುವರಿ, ನಿನಗೆ ಯಾವತ್ತೂ ಸಹ ಪಾಪವಾಗುವುದಿಲ್ಲ, ಒಳ್ಳೆಯದಾಗತ್ತೆ ಅಂತ ಆ ಗೀತಾಚಾರ್ಯನು ಶ್ರೀಕೃಷ್ಣ ಅರ್ಜುನಿಗೆ ಹೇಳಿದ್ದಾನೆ. ನಾವು ಸಹ ಆ ಗೀತಾಚಾರ್ಯನಿಂದ ಹೇಳಲ್ಪಟ್ಟಂತಹ ಮಾರ್ಗವನ್ನು ಅನುಸರಿಸುತ್ತಾ ನಮ್ಮ ಜೀವನದ ಯಶಸ್ಸನ್ನು ಗಳಿಸಿ ನಾವು ಸಹ ಉತ್ತಮವಾದಂತಹ ಜೀವನವನ್ನು ನಡೆಸಿಕೊಳ್ಳೋಣ ಅಂತ ಹೇಳ್ತಾ ಎಲ್ಲರಿಗೂ ಮಂಗಳವಾಗಲಿ. ನಮಸ್ಕಾರ.